ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಶಿವ ಪಾರ್ವತಿ ಕ್ಯಾಟರರ್ಸ್ ನ ನಮ್ಮ ಮೈನ್ ಕುಕ್ ಆದಂತ ಅವಿನಾಶು ಮತ್ತೆ ಸಂಜು ಅವರು ನಮ್ ಜೊತೆ ಇದ್ದಾರೆ. ಸೊ ಪ್ರಜ್ವಲ್ ಅವರು ಕೂಡ ಬರ್ತಾರೆ ಈಗ, ಅವರು ಆಡ್ ಆಗ್ತಾರೆ. ಸೊ ಇವರೆಲ್ಲ ಸೇರಿ ಯಾವ ತರ ಒಂದು ಆ, ಶಾವಿಗೆ ಉಪ್ಪಿಟ್ಟನ್ನ ಮಾಡೋಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಯಾವ ತರ ಮಾಡ್ತಾರೆ ಅಂತ ಅವರಿಂದನೇ ಕೇಳೋಣ ಬನ್ನಿ ಫ್ರೆಂಡ್ಸ್.
ಸಂಜು.
ಸಂಜು, ನಿಮ್ಮ ಹೆಸರು? ಸಚಿನ್. ಸಚಿನ್ ಸರ್, ಇವತ್ತು ಏನ್ ಮಾಡ್ತಾ ಇದ್ದೀರಾ ನೀವು?
ಶಾವಿಗೆ ಉಪ್ಪಿಟ್ಟು.
ಶಾವಿಗೆ ಉಪ್ಪಿಟ್ಟು ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ?
ಇವಾಗ ಒಂದು ಐನೂರು ಜನ.
ಐನೂರು ಜನ ಮಾಡ್ತಾ ಇದ್ದೀರಾ?
ಹೌದು.
ಸರ್, ಇದೇನೆಲ್ಲ ಪ್ರಾಸೆಸ್ ಮಾಡ್ತೀರಾ ಹೇಳಿ ಸರ್.
ಸರ್, ಫಸ್ಟ್ ನಾವು ಶಾವಿಗೆ ತಗೋತೀವಿ.
ಎಷ್ಟು?
ಶಾವಿಗೆ ಐನೂರು ಜನಕ್ಕೆ ಒಂದು ಇಪ್ಪತ್ತು ಕೆಜಿ ಶಾವಿಗೆ ಬೇಕು. ಇಪ್ಪತ್ತು ಕೆಜಿ.
ಇಪ್ಪತ್ತು ಕೆಜಿ ಶಾವಿಗೆ.
ಹಾ.
ಇಪ್ಪತ್ತು ಕೆಜಿ ಶಾವಿಗೆ ನೆನೆ ಹಾಕೋದು.
ಇಪ್ಪತ್ತು ಕೆಜಿ ಶಾವಿಗೆನ ಫಸ್ಟ್ ತಟ್ಟೆಗೆ ಹಾಕೋತೀವಿ.
ಈ ತರ ಇಪ್ಪತ್ತು ಕೆಜಿ ಶಾವಿಗೆ ಹಾಕ್ತಾರೆ.
ಹಾ, ಎಲ್ಲಾನು ತಟ್ಟೆಗೆ ಸುರ್ಕೋತೀವಿ. ತಟ್ಟೆಗೆ ಹಾಕೊಂಡು ಆಮೇಲೆ ತಗೋತೀವಿ. ಅಲ್ಲಿ ನೀರ್ ಮಾಡ್ತಾ ಇದೆ. ಅಲ್ಲಿ ಆ ನೀರೊಳಗಡೆ ಬಿನಿಸು ಕ್ಯಾರೆಟ್ ಎಲ್ಲ ಹಾಕಿದೀವಿ. ಅಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿದೀವಿ. ಅದರಲ್ಲಿ ಶಾವಿಗೆ ಹಾಕ್ಬಿಟ್ಟು ಒಂದ್ ಎರಡೇ ನಿಮಿಷ ಐದು ಗಂಟೆ ಬಸ್ಕೋತೀವಿ. ಅದನ್ನು ಬಸ್ತಾದ್ಮೇಲೆ ಪುನಃ ಆ ಗೊಜ್ಜೆಲ್ಲ ಮಾಡಿ ಎಲ್ಲ ಆರ್ ಹಾಕಿ ಆ ನಂತರ ಕಲ್ಸ್ತೀವಿ.
ಸೊ ಫ್ರೆಂಡ್ಸ್, ಅವ್ರು ಹೇಳ್ದಂಗೆ ಈಗ ಶಾವಿಗೆನ ತಗೊಂಡಿದ್ದಾರೆ. ಸೊ ಈ ಶಾವಿಗೆ ಬಂದು ಡ್ರ್ಯಾಗನ್ ಕಂಪ್ನಿದು. ಸೊ ನೋಡಿ ಎಷ್ಟು ಗರ್ಗರಿಯಾಗಿದೆ ಅಂತ.
ಚೌಟ್ರಿ ಕೆಲಸಕ್ಕೆ ದೊಡ್ಡ ದೊಡ್ಡ ಜಾಸ್ತಿ ಮೊತ್ತದಿಂದ ಮಾಡೋದ್ರಿಂದ ಬೇಗ ಇದು ಮುದ್ದೆ ರೀತಿ ಆಗಲ್ಲ, ಎಳೆ ಟೈಪ್ ಬರುತ್ತೆ.
ಚೆನ್ನಾಗಿ ಗರಿಗರಿ ತರ ಬರುತ್ತೆ.
ಹೌದು ಸರ್, ಹೌದು. ಇದು ಬಿಸಿನೀರು ಕುದೀತಾ ಇರೋದಕ್ಕೆ ಕ್ಯಾರೆಟ್ ಬಿನೀಸು ಫುಲ್ಲು ನೈಸ್ ಆಗಿ ಚಾಪ್ ಮಾಡಿರೋದು. ಇದಕ್ಕೊಂದ್ ಸ್ವಲ್ಪ ಆಯಲ್ ಹಾಕೋಬೇಕು ಹಂಗೆ.
ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಾದ್ಮೇಲೆ
ಹೌದು ಸರ್, ಒಂದ್ ಟೂ ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ ಇದು.
ಮಿನಿಟ್ಸ್ ಶಾವಿಗೆ ಬೇಯಿಸ್ತಾರೆ.
ಹಾ, ಟೂ ಮಿನಿಟ್ಸ್ ಇನ್ ಮುಂದೆನೆ ತಗೊಳ್ಬೇಕು ವಾಪಸ್.
ಇಲ್ಲಾಂದ್ರೆ ಬೇಗ
ಆ, ಮುದ್ದೆ ಆಗ್ಬಿಡುತ್ತೆ. ಮುದ್ದೆ ಹಾಕ್ತಾ ಇರೋದು ಕುದಿಯೋ ನೀರಿಗೆ, ಅದೇ ಕ್ಯಾರೆಟ್ ಬಿನಿಸ್ ಎಲ್ಲ ಇತ್ತಲ್ಲ ಅಂತ ನೀರಿಗೆ ಟೂ ಮಿನಿಟ್ಸ್ ಅಷ್ಟೇ ಸರ್ ಇಡ್ಬೇಕಾಗಿರೋದು. ಇದಾದ ನಂತರ ಸರ್ ಒಂದ್ ಎರಡ್ ನಿಮಿಷ ಗಾಳಿ ಫ್ಯಾನ್ ಗಾಳಿ ಆರಾಕ್ಬಿಟ್ಟು ಮಾಮೂಲಿ ಲೆಮನ್ ರೈಸ್ ಹೆಂಗ್ ಮಾಡ್ಕೊಡ್ತೀವಿ ಗೊತ್ತು, ಅದೇ ರೀತಿ ಮಾಡ್ಕೊಂಡು ಪ್ರೊಸೀಜರ್ ಅಲ್ಲಿ ಲೆಮನ್ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಂಡು ಕಲ್ಸ್ಕೊಳ್ಳೋದು ಸರ್. ಅದಾದ ತಕ್ಷಣ ತೆಗೆದು ತೂತ್ ಬೋಸಿಗೆ ಹಾಕ್ತಾ ಇದೀವಿ ಸರ್.
ಸೊ ಫ್ರೆಂಡ್ಸ್, ತ್ರೀ ಮಿನಿಟ್ಸ್ ಆಗಿದೆ. ಈಗ ಶಾವಿಗೆ ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ, ಈಗ ಸೋರ್ಲಾಗ್ತಾ ಇದ್ದಾರೆ.
ಇದಾದ ನಂತರ ತೆಗೆದು ತೂತ್ ಬೋಸಿಗೆ ಹಾಕ್ತಾ ಇದೀವಿ. ನೋಡಿ ಎಷ್ಟು ಉಡಿ ಇದೆ, ಹದವಾಗಿ ಬೆಂದಿದೆ.
ಇಲ್ಲಿಗೆ ಶಾವಿಗೆ ಎಲ್ಲ ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟು ನಾವು ಏನು ಚಿತ್ರಾನ್ನಕ್ಕೆ ಗೊಜ್ಜು ಮಾಡ್ಕೋತೀವಿ ಅದೇ ಥರ ಒಂದು ಸ್ವಲ್ಪ ಗೊಜ್ಜನ್ನು ಮಾಡ್ಕೋಬೇಕು ಅದಕ್ಕೆ. ಸೊ ಅದನ್ನು ಯಾವ ಥರ ಮಾಡ್ತೀವಿ ಅಂತ ನೋಡೋಣ ಬನ್ನಿ.
ಮುಕ್ಕಾಲು ಲೀಟರ್ ಆಯಿಲ್ ಹಾಕಿದೀನಿ. ಸ್ವಲ್ಪ ಜೀರಿಗೆ ಹಾಕಿದೀನಿ ಒಂದ್ ಇಡೀ, ಒಂದ್ ಸ್ವಲ್ಪ ಒಂದ್ ಇಡೀ ಹಾಕಿದೀನಿ. ಹಾ, ಜೀರಿಗೆ ಹಾಕಿದೀನಿ. ಆಮೇಲೆ ಕರ್ಬೇವು ಹಾಕ್ತೀವಿ. ಕರ್ಬೇವು ಒಂದ್ ಸ್ವಲ್ಪ, ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ. ನೆಕ್ಸ್ಟ್ ಫ್ರೈ ಮಾಡ್ಬೇಕು. ಒಂದ್ ಇಡೀ ಹಸಿಮೆಣಸಿನ್ಕಾಯಿ ಹಾಕ್ತೀವಿ.
ಸರ್,
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಹಾಕ್ಬೇಕು. ಸ್ವಲ್ಪ ಫ್ರೈ ಆದ್ಮೇಲೆ ಇವಾಗ ಈರುಳ್ಳಿ ಹಾಕ್ತೀವಿ. ಒಂದ್ ಎರಡು ಇಡೀ ಹಸಿ ಬಟಾಣಿ ಹಾಕ್ತಾ ಇದೀವಿ. ಒಂದ್ ಸ್ಪೂನ್ ಶುಂಠಿ ಹಾಕ್ತಾ ಇದೀವಿ. ಒಂದ್ ಎರಡ್ ಕೆಜಿ ಈರುಳ್ಳಿ ಹಾಕ್ತಾ ಇದೀವಿ.
ಎರಡು ಕೆಜಿ ಈರುಳ್ಳಿ.
ಹಾ, ಎರಡ್ ಕೆಜಿ ಈರುಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು, ಗೋಲ್ಡನ್ ಕಲರು. ನಂತರ ಇವಾಗ ಅರಿಶಿನ ಪುಡಿ ಹಾಕ್ತೀವಿ. ಅರಿಶಿನ ಪುಡಿ ಸರ್ ಎಷ್ಟು ಬೇಕು ಅಷ್ಟು ಅರಿಶಿನ ಪುಡಿ ಹಾಕ್ತೀವಿ.
ನಿಮ್ಮ
ಆಮೇಲೆ ನಮ್ಗೆ ಉಪ್ಪು ಎಷ್ಟು ಬೇಕು ಅಷ್ಟು.
ಆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದಾರೆ.
ಹಾ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಗೋಡಂಬಿ ಹಾಕೋತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಗೋಡಂಬಿ
ಸರಿ, ಇವಾಗ ಫ್ರೈ ಆದ್ಮೇಲೆ ಕೊನೆಯಲ್ಲಿ ಇನ್ನೇನು ಇಳ್ಕೊಸೋದಲ್ಲಿ ಸ್ವಲ್ಪ ಒಂದ್ ಎರಡು ಕಾಯಿ ಅಷ್ಟು ಹಾಕ್ತೀವಿ. ಕಾಯಿ ಹಾಕ ಬೇಗ ಸಾಕು.
ನೋಡಿ ಫ್ರೆಂಡ್ಸ್, ಇದು ಎಣ್ಣೆಕಾಯಿ ಹಾಕಿ ಮಾಡ್ತಾ ಇದ್ದಾರೆ. ಫ್ರೈ ಮಾಡ್ಕೊತಾರೆ.
ಈ ಥರ ಎಲ್ಲ ಐಟಮ್ನು ಹಾಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಈ ಥರ ನೀಟಾಗಿ ಫ್ರೈ ಮಾಡಬೇಕು. ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ.
ಹಾ, ಇವಾಗ ಆಫ್ ಮಾಡಿ.
ಅದು ಒಂದು ಕಡಿಮೆ ಉರಿಯಲ್ಲೇ ನೀಟಾಗಿ ಅದು ಫ್ರೈ ಆಗಬೇಕು. ಜಾಸ್ತಿ ಉರಿ ಆದರೆ ಎಲ್ಲ ಸೀದೋಗ್ಬಿಡುತ್ತೆ. ಸೊ ನೋಡಿ, ಇದು ಕಮ್ಮಿ ಉರಿಯಲ್ಲೇ ನೀಟಾಗಿ ಫ್ರೈ ಮಾಡ್ತಾ ಇರುವಂಥದ್ದು.
ಸ್ವಲ್ಪ ನಿಂಬೆಹಣ್ಣು ಎಲ್ಲ ಹಾಕಿ shavige bath ರೆಡಿ.
ಹಾಗೆ ಮತ್ತೆ
ಹಾ, ಇದು ತಗೊಂಡು ಶಾವಿಗೆ ಭಾತ್ಗೆ ಹಾಕ್ತಾ ಇದೀವಿ. ಎಷ್ಟು ಬೇಕೋ ಅಷ್ಟು ಹಾಕಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಕಡಲೆ ಬೀಜ, ಉದ್ದಿನ ಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು.
ಎಷ್ಟು ಉಡಿಯಾಗಿ, ಎಷ್ಟು ನೀಟಾಗಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇಷ್ಟು ಉಡಿಯಾಗಿ ಬಂದಿದೆ ನೋಡಿ, ಬಿಡಿ ಬಿಡಿಯಾಗಿ. ಬೀಜ ಮತ್ತೆ ಗೋಡಂಬಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿದೀವಿ ಲೈಟ್ ಆಗಿ. ಹಂಗೆ ಒಂದ್ ಸ್ವಲ್ಪ ಮೇಲೆ ಹಾಕೊಳ್ತಾ ಇದೀವಿ ಆಯಿಲ್ ಫ್ರೈ ಇದು.
ಎಣ್ಣೆಲಿ ಫ್ರೈ ಮಾಡಿ
ಎಷ್ಟು ಬೇಕು ನಮ್ ಕಣ್ಣು ತನಕ ಹಾಕ್ಬೋದು.
ಹಾಕೊಂಡು ಅದಾದ ನಂತರ ಸ್ವಲ್ಪ ನಿಂಬೆಹಣ್ಣು,
ಫಿಫ್ಟಿ ಎಮ್ ಎಲ್ ಅಷ್ಟು lemon juice,
lemon
fifty M L ಅಷ್ಟು.
ಸ್ವಲ್ಪ ಅದಾದ ನಂತರ ಮಿಕ್ಸ್ ಮಾಡ್ತೀವಿ.
ನಂತರ ಇದಾದ ನಂತರ ಸರ್ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಲರ್ಗೆ.
ಅದಾದ
ಸೊ ನೋಡಿ ಫ್ರೆಂಡ್ಸ್, ಈಗ ಶಾವಿಗೆ ಭಾತು ಕಂಪ್ಲೀಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಎಷ್ಟು ಉದುರು ಉದುರಾಗಿ ಬಂದಿದೆ ನೋಡಿ.
ಇವತ್ತು ನಮ್ಮ ಶಿವ ಪಾರ್ವತಿ ಕ್ಯಾಟರ್ಸ್ ನ ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ನಮ್ ಜೊತೆ ಇದ್ದಾರೆ. ಆ ಬನ್ನಿ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಮತ್ತೆ ಯಾವ ತರ ಎಲ್ಲ ಐಟಮ್ಗಳೆಲ್ಲ ಮಾಡಿದ್ದಾರೆ ಅವೆಲ್ಲ ತಿಳಿಸ್ಕೊಡ್ತೀನಿ ಒಂದೊಂದಾಗಿ. ಆ ಬನ್ನಿ ಫ್ರೆಂಡ್ಸ್.
ಸರ್, ನಮ್ಮ ಹೆಸರು ಬಂದು ದರ್ಶನ್ ಅಂತ. ಇವರು ನಮ್ ಕ್ಯಾಂಟ್ರಿಂಗ್ ಫ್ರೆಂಡ್, ನಮ್ ಫ್ರೆಂಡ್ ನಮ್ ಫ್ರೆಂಡ್ ಬಂದು ಪ್ರಜ್ವಲ್ ಅಂತ, ಇವ್ರದೇ ಕ್ಯಾಂಟ್ರಿಂಗ್. ಇವರು ಅವಿನಾಶ್ ಅಂತ, ಇವರು ಗಿರೀಶ್ ಗಿರೀಶ್ ಅಣ್ಣ ಅಂತ, ಇವ್ರು ಸಚಿನ್ ಅಂತ.
ಕ್ಯಾಟರ್ಸ್ ಪ್ರಜ್ಜು ಬಾಯ್ಸ್ ಕಡೆಯಿಂದ ಏಳ್ನೂರಿಂದ ಎಂಟ್ನೂರು ಸೀಟ್ ಅಡುಗೆ ಮಾಡಿರೋದು ಇದು.
ಓಕೆ. ಹಾಂ,
ಮೇನ್ ಐಟಮ್ ಬಂದು ರುಮಾಲಿ ರೊಟ್ಟಿ ಇದೆ,
ಓಕೆ.
ಸೊಪ್ಪಿನ ಪಲ್ಯ.
ಇದು ಸೊಪ್ಪಿನ ಪಲ್ಯ ಇದು.
ಹೌದು ಸರ್, ಸೊಪ್ಪಿನ ಪಲ್ಯ ಅದು.
ಓಕೆ.
ಇದು ಬಂದು ಬಾಳೆಕಾಯಿ ಹುಳಿ ಸರ್.
ಬಾಳೆಕಾಯಿ ಹುಳಿ ಇದು.
ಹೌದು ಸರ್.
ಓಕೆ.
ಇದು ವೆಜ್ ಬಿರಿಯಾನಿ.
ಇದು ವೆಜ್ ಬಿರಿಯಾನಿ.
ಹೌದು ಸರ್.
ಹಾಂ, ನೋಡಿ ಫ್ರೆಂಡ್ಸ್, ಇದು ವೆಜ್ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ನೆಕ್ಸ್ಟು ಇದು ಪನ್ನೀರ್ ಕರಿ ಮಾಡಿರುವಂಥದ್ದು.
ಇದು ಪನ್ನೀರ್ ಕರಿ.
ಓಕೆ.
ಇದು ಶಾವಿಗೆ ಪಾಯಸ,
ಹಾಂ, ನೋಡಿ, ಇದು ಶಾವಿಗೆ ಪಾಯಸ. ಓಕೆ.
ಹೆಸರುಬೇಳೆ,
ಇದು ಹೆಸರು ಬೇಳೆ,
ಮೊಸರು,
ಮೊಸರು,
ರೈತ ಮತ್ತೆ ರಸಂ ಸರ್.
ರಸಮ್ ಇದು. ಓಕೆ.
ಇದು ಬಂದು ಬೇಬಿ ಕಾರ್ನ್ ಡ್ರೈ ಅಂತ ಸರ್.
ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ಥರ ಶಾವಿಗೆ ಭಾತ್ ಜೊತೆಗೆ ಎಲ್ಲ ಐಟಮ್ಗಳು ಕೂಡ ರೆಡಿಯಾಗಿತ್ತು. ಸೊ ಊಟದ ಟೈಮು ಕೂಡ ಆಗಿದ್ರಿಂದ ಊಟದ ಬಡಿಸ್ತಾ ಇದ್ದಾರೆ. ನೋಡಿ ಯಾವ ಥರ ಬಡಿಸ್ತಾ ಇದ್ದಾರೆ ಅಂತ. ಸೊ ನಾನು ಕೂಡ ಊಟ ಕೂತ್ಕೊಂಡು ಟೇಸ್ಟ್ ಮಾಡಿದ್ದೀನಿ. ಶಾವಿಗೆ ಭಾತ್ ಅಂತೂ ತುಂಬ ಟೇಸ್ಟಿಯಾಗಿ ಬಂತು. ಸೊ ಇದೇ ಥರ ಮುಂದಿನ ಒಳ್ಳೆಯ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Once again thanks for watching. Bye bye.